ಕುವೆಂಪು ಅಂತಹ ಒಬ್ಬ ಕವಿನ ಹುಟ್ಟಾಕುವಂಥ ತಾಕತ್ತು ನಮ್ಮ ಮಲೆನಾಡಿಗಿದೆ. ಈ ಡ್ಯಾಮ್ನ ನೋಡೋದಕ್ಕೆ ಅಂತಲೇ ಸುತ್ತಮುತ್ತ ಜಿಲ್ಲೆಗಳಿಂದ ಜನ ಬರ್ತಾರೆ. ಡ್ಯಾಮಿಂದ ಸ್ವಲ್ಪ ಮುಂದೆ ಬಂದರೆ ಹಂಗೆ ಸಿಗೋ ಜಾಗನೇ ಇದು. ನೋಡಿ, ಮಳೆಗಾಲದಲ್ಲಿ ಈ ಥರ ಪ್ಲೇಸ್ಗಳಿಗೆ ವಿಸಿಟ್ ಮಾಡಿದ್ರೆ ಬೇರೆನೇ ವೈಬ್ ಸಿಗುತ್ತೆ.
ಹೇಳಿದ್ದು ಕುವೆಂಪು ಅಂತಹ ಒಬ್ಬ ಕವಿನ ಹುಟ್ಟಾಕುವಂಥ ತಾಕತ್ತಿರೋದು ನಮ್ಮ ಮಲೆನಾಡಿಗೆ ಮಾತ್ರ. ನಾವಿವತ್ತು ಬಂದಿದ್ದು
ನಮ್ಮ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಅಂಜನಾಪುರದಲ್ಲಿ ನಿರ್ಮಾಣಗೊಂಡಿರುವ ಈ ಜಲಾಶಯನ ನೋಡೋದಕ್ಕೆ.
ಕರ್ನಾಟಕ ರಾಜ್ಯದಲ್ಲಿರೋ 231 ಜಲಾಶಯಗಳಲ್ಲಿ anjanapura ಜಲಾಶಯ ಕೂಡ ಒಂದಾಗಿದೆ. 1936ರಲ್ಲಿ ಮೈಸೂರು ಮಹಾರಾಜರು ಕುಮುದ್ವತಿ ನದಿಯ ದಂಡೆ ಮೇಲೆ ನಿರ್ಮಿಸಿರುವ ಈ ಜಲಾಶಯದ ಸೌಂದರ್ಯ ಮಳೆ ಬಂದರೆ ಕಣ್ಣು ಕುಕ್ಕುವಂತಿರುತ್ತೆ. ಈ ಸೌಂದರ್ಯನ ನೋಡೋದಕ್ಕೆ ಅದೆಷ್ಟೋ ಜಿಲ್ಲೆಗಳಿಂದ ಜನ ಬರ್ತಾರೆ.
ನಾವು ಇವತ್ತು anjanapura dam ನೋಡೋಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನಿದೆ, ಯಾವ ಪ್ಲೇಸ್ ಇದೆ, ಎಷ್ಟು ಚೆನ್ನಾಗಿದೆ, ನಮ್ಮ ಮಲೆನಾಡಿನ ಸೌಂದರ್ಯ ಅಂದರೆ ಏನು ಅಂತ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ನೋಡಿ, ಮಳೆಗಾಲದಲ್ಲಿ ಎಲ್ಲ ಎಷ್ಟು ಹಚ್ಚ ಹಸಿರಾಗಿ ಕಣ್ಣಿಗೆ ತಂಪಾಗಿ ಕಾಣಿಸ್ತಾ ಇದೆ. ಈ ಹಸಿರು ನೋಡ್ತಾ ಇದ್ರೆ ಒಂಥರ ಚಂದ. ಕುವೆಂಪು ಅಂತಹ ಒಬ್ಬ ಕವಿನ ಹುಟ್ಟಾಕುವಂಥ ತಾಕತ್ತು ನಮ್ಮ ಮಲೆನಾಡಿಗಿದೆ. ಹಾಗಾದರೆ ಬನ್ನಿ ನೋಡೋಣ anjanapura ಜಲಾಶಯ ಹೇಗಿದೆ ಅಂತ. ಊರು ಫೈನಲಿ anjanapura dam ಹತ್ರ ಬಂದಿದ್ದೀವಿ. ನೋಡಿ, ಸೌಂಡ್ ಕೇಳಿಸ್ಕೊಳ್ಳಿ ಹೇಗಿದೆ ಅಂತ. ಸಖತ್ತಾಗಿದೆ ಡ್ಯಾಮ್. ಈ ಡ್ಯಾಮ್ನ ನೋಡೋದಕ್ಕೆ ಅಂತಲೇ ಸುತ್ತಮುತ್ತ ಜಿಲ್ಲೆಗಳಿಂದ ಜನ ಬರ್ತಾರೆ. ಇದು ಒಂಥರ ಟೂರಿಸ್ಟ್ ಪ್ಲೇಸ್ ಆದಂಗೆ ಆಗ್ಬಿಟ್ಟಿದೆ. ಅದಕ್ಕೆ ಇದನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ನಾವು ಬಂದ್ವಿ. ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಸ್ವಲ್ಪ ಜೋರಾಗಿ ಮಳೆ ಬಂದ್ರೂ ತುಂಬ ಸುಂದರವಾಗಿ ಕಾಣುವಂಥ ಜಾಗ. ನೀವೇನಾದರೂ ಶಿವಮೊಗ್ಗ ಜಿಲ್ಲೆ ಅಥವಾ shikaripura ಅಕ್ಕಪಕ್ಕ ಇದ್ದರೆ ಒಂದ್ಸಲ ಖಂಡಿತವಾಗ್ಲೂ ಇಲ್ಲಿ ವಿಸಿಟ್ ಮಾಡಿ ನೋಡಿ ವೈಬ್ ಹೇಗಿದೆ ಅಂತ. ಅಷ್ಟೇ ಅಲ್ಲ, ಇದ್ರ ಪಕ್ಕದಲ್ಲಿ ಇನ್ನೊಂದು ಜಾಗ ಇದೆ. ಈ ಡ್ಯಾಮಿಂದ ಹಾಗೆ ಸ್ವಲ್ಪ ಮುಂದೆ ಬಂದರೆ ಒಂದು ಸೇತುವೆ ಸಿಗುತ್ತೆ. ಈ ಸೇತುವೆ ದಾಟಿದ ತಕ್ಷಣವೇ ರೈಟಲ್ಲಿ ಒಂದು ಕಾಲ್ದಾರಿ ಸಿಗುತ್ತೆ. ಆ ಕಾಲ್ದಾರಿ ಮಾಡಿರೋದು ತೋಟಕ್ಕೆ ಹೋಗೋಕ್ಕೆ ಅಂತ. ಆ ಕಾಲ್ದಾರಿಲಿ ನಡ್ಕೊಂಡು ಸೀದಾ ಮುಂದಕ್ಕೆ ಹೋಗಬೇಕು. ಹಾಗೆ ಸೀದಾ ಒಳಗಡೆ ಹೋಗಿ ಒಂದು ಸ್ವಲ್ಪ ದೂರ ನಡಿಬೇಕು. ನಡ್ಕೊಂಡು ಹಂಗೆ ಸೀದಾ ಮುಂದಕ್ಕೆ ಬಂದರೆ ಇಲ್ಲಿ ಈ ಥರ ಒಂದು ಜಾಗ ಸಿಗುತ್ತೆ. ಅದ್ರೊಳಗಡೆಯಿಂದ ಹೋದರೆ ಅದೇ ಕುಮುದ್ವತಿ ನದಿ ಹಂಗೆ ಹರ್ಕೊಂಡು ಬಂದು ಈ ಜಾಗಕ್ಕೆ ಬರುತ್ತೆ. ಇಲ್ಲಿ ಬಂದು ನೋಡಿದಾಗ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೋಡಿ ಒಂದ್ಸಲ.
ಇಲ್ಲೇ ನೋಡಿದ ಅಂತಲ್ಲ.
ಡ್ಯಾಮಿಂದ ಸ್ವಲ್ಪ ಮುಂದೆ ಬಂದರೆ ಹಂಗೆ ಸಿಗೋ ಜಾಗನೇ ಇದು. ನೋಡಿ, ಸೌಂಡ್ ಕೇಳಿಸ್ತಾ ಇರ್ಬೋದು ಹೇಗೆ ಬರ್ತಾ ಇದೆ ನೋಡಿ, ಸೌಂಡ್ ಕೇಳಿಸ್ಬೋದು.
ಕೆಳಗಡೆ ಹೋದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ, ಕೆಳಗಡೆಯಿಂದ ತೋರಿಸ್ತೀನಿ.
ನೋಡಿ, ಮಳೆಗಾಲದಲ್ಲಿ ಈ ಥರ ಪ್ಲೇಸ್ಗಳಿಗೆ ವಿಸಿಟ್ ಮಾಡಿದ್ರೆ ಬೇರೆನೇ ವೈಬ್ ಸಿಗುತ್ತೆ. ಅದರಲ್ಲೂ ನಮ್ಮ ಮಲೆನಾಡಿನ ಮಳೆಗೆ ಎಂಥ ದಡ್ಡನೂ ಕೂಡ ಕವಿ ಮಾಡೋಂಥ ಶಕ್ತಿ ಇದೆ. ಕುವೆಂಪು ಅವರು ಮಳೆ ಬರ್ತಿದೆ ಅಂತ ಹೇಳೋದಕ್ಕೆ ಒಂದು ಲೈನ್ ಬರೀತಾರೆ. ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ, ತುದಿ ಇಲ್ಲದೆ ಮೊದಲಿಲ್ಲದೆ ಹಿಡಿದಂಬರವನು ತಬ್ಬಿದೆ ಕಾದಂಬಿನಿ ರಾಶಿ. ನಾನು ಮೊದಲು ಅದಕ್ಕೆ ಹೇಳಿದ್ದು, ಕುವೆಂಪು ಅಂತಹ ಒಬ್ಬ ಕವಿನ ಹುಟ್ಟಾಕುವಂಥ ತಾಕತ್ತಿರೋದು ನಮ್ಮ ಮಲೆನಾಡಿಗೆ ಮಾತ್ರ. ಆಗಾಗ ಈ ಥರ ಪ್ಲೇಸ್ಗಳಿಗೆ ವಿಸಿಟ್ ಮಾಡ್ತಾ ಇದ್ದರೆ ಮನಸ್ಸಿಗೆ ನೆಮ್ಮದಿನೂ ಸಿಗುತ್ತೆ, ಖುಷಿನೂ ಸಿಗುತ್ತೆ.